ಹ್ಞೂ ಅಣ್ಣ, ನಿಮ್ಮ ಹೆಸರು?
ಅಣ್ಣ, ನಮ್ಮ ಹೆಸರು ರಾಜಣ್ಣ ಅಂತ.
ಯಾವ ಊರು ನಿಮ್ಮದು?
ಇಲ್ಲೇ ಹುಣಸೆಪಾಳ್ಯ.
ಹುಣಸೆಪಾಳ್ಯ, ಚೇಳೂರು ಹತ್ರನಾ ಅದು?
ಹ್ಞೂ ಸ್ವಾಮಿ, ಚೋಳೂರು ಬಿಟ್ಟು 3 ಕಿಲೋಮೀಟ್ರು.
ಹೌದಾ?
ಹೌದು.
ಇವತ್ತು ಗುರುವಾರನಾ? ಗುರುವಾರ ಮಾತ್ರ ತಾನೇ ಇದು?
ಇಲ್ಲ ಸ್ವಾಮಿ, ಗುರುವಾರ 6 ಗಂಟೆಯಿಂದ ಸ್ಟಾರ್ಟ್ ಆದರೆ ಇನ್ನು ಶುಕ್ರವಾರ ಸಾಯಂಕಾಲ 6 ಗಂಟೆ ತನಕ ಇರುತ್ತೆ ಬಜಾರ.
ಹಾಂ, ಹಂಗಾರೆ ನಾಳೆ ಸಾಯಂಕಾಲದವರೆಗೂ, ಅಲ್ಲಿಗೆ 2 ದಿನ ಇರ್ತೈತೆ.
ನಾಳೆ ಸಾಯಂಕಾಲ ತನಕ ಇರುತ್ತೆ, 2 ದಿನ ಇರುತ್ತೆ.
ಇವಾಗ ಸೀಸನ್ ಮುಗೀತಾ ಏನು?
ಇಲ್ಲ ಸ್ವಾಮಿ, ಇನ್ನೂ ಒಂದು ತಿಂಗಳಿರುತ್ತೆ.
ಅಲ್ಲಿಗೆ 3 ತಿಂಗಳು ಇರೋದು ಸೀಸನ್ ಇದು?
ಹಾಂ, 3 ತಿಂಗಳಿರುತ್ತೆ.
3 ತಿಂಗಳು, ಇನ್ನೊಂದು ತಿಂಗಳು ಐತೆ.
ಹಾಂ, ಇನ್ನು ಕಾಯಿ ಚೆನ್ನಾಗಿ ಬರ್ತೈತೆ. ಏಕಾಸಿ ಕಾಯಿ ಅಂತ ಐತೆ, ಅದೀಗ ಬತ್ತೈತೆ ಕಾಯಿ.
ಹಾಂ, ರೇಟ್ ಹೆಂಗೈತೆ ಇವಾಗ?
ಪರವಾಗಿಲ್ಲ ಸ್ವಾಮಿ, ಕಾಯಿ 50ರಿಂದ ಹಿಡಿದು 150 200 ತನಕ ಹೋಗ್ತೈತೆ.
150, 200.
ಹಾಂ ಸ್ವಾಮಿ, ಔಟ್ ಆಫ್ ಸ್ಟೇಟ್ಗೆಲ್ಲ ಹೋಗ್ತೈತೆ.
ಈಗ ಎಲ್ಲೆಲ್ಲಿ ಹೋಗ್ತೈತೆ ಇಲ್ಲಿಂದ? ಔಟ್ ಆಫ್ ಸ್ಟೇಟ್ ಅಂದರೆ ಬೇರೆ
ಬಿಜಾಪುರ, ಬಾಗಲಕೋಟೆ, ಮಹಾರಾಷ್ಟ್ರ, ಪೂನಾ, ಬಾಂಬೆ, ಕಲ್ಕತ್ತಾ, ಆಂಧ್ರ, ಮದ್ರಾಸ್ ಇಲ್ಲೆಲ್ಲ ಹೋಗ್ತೈತೆ.
ಆಂಧ್ರ. ಹೌದಾ?
ಹಾಂ ಸ್ವಾಮಿ, ಇವತ್ತು ಒಂದು ಕಾಯಿ 100ರಿಂದ 150 250 ತನಕ ನಾವು ಮಾರಿದ್ದೀವಿ.
ಇವತ್ತೇನು ರೇಟ್ ಆಯಿತು? ಪರವಾಗಿಲ್ಲ.
ಹ್ಞೂ ಸ್ವಾಮಿ. ಸ್ವಾಮಿ, ಇದು 100 ಕಾಯಿ ಐತೆ, 12,000 ವ್ಯಾಪಾರ ಹೇಳ್ತಾ ಇದ್ದೀನಿ.
ಹಾಂ, 100 ಕಾಯಿ 12,000.
12,000 ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ.
ಹಲೋ, ಇನ್ನ ಇಲ್ಲ, ಇಲ್ಲಿ ಮಾರ್ಕೆಟಲ್ಲಿ ಇದ್ದೀನಿ. ಇಲ್ಲ ಇಲ್ಲ
ಯಾವ ಊರಿಂದ ಬರ್ತವೆ ಇಲ್ಲಿಗೆ?
ಸ್ವಾಮಿ, ಈಗ ಸುತ್ತಮುತ್ತ ಹಳ್ಳಿಗಳವೆ, ಟಿಪ್ಟೂರ್ ಕಡೆಯಿಂದಲೂ ಬರುತ್ತೆ.
ಒಟ್ನಾಗ ಚೇಳೂರಿಗೆ ಹಳಸಿನ್ಕಾಯಿದು ಫೇಮಸ್ಸು.
ಹಾಂ, ಫೇಮಸ್ ಆಗೈತೆ ಸ್ವಾಮಿ.
ಚೇಳೂರು ಇದು.
ಹಣಸಿನ್ಕಾಯಿಗೆ ಒಂದೇ ಅಲ್ಲ, ನೀನು ಯಾವ್ದು ಎನ್ನಿ ಒಂದು ಪದಾರ್ಥಕ್ಕಾಗಲಿ, ತರಕಾರಿ ಆಗಲಿ, ಮಾವಿನಕಾಯಿ ಆಗಲಿ, ಹಣಸಿನ್ಕಾಯಿ ಆಗಲಿ, ಕೊಬ್ಬರಿ, ಅಡಿಕೆ, ಪ್ರತಿಯೊಂದಕ್ಕೂ ಚೋಳೂರು ಫೇಮಸ್ ಆಗೈತೆ.
ಹಾಂ ಹಾಂ ಹಾಂ, ಫೇಮಸ್ಸು. ಹೌದಾ?
ಹಾಂ, ತುಮಕೂರ್ಗಿನ್ನ ಸ್ಟ್ಯಾಂಡರ್ಡ್ ನಡೀತಾ ಐತೆ ಸ್ವಾಮಿ. ಹಾಂ
ಹೌದಾ, ಒಳ್ಳೇದಾಗಲಿ. ಇವಾಗ ಇದು ಯಾವ ತಳಿ ಬರ್ತವೆ ಇಲ್ಲಿಗೆ?
ಸ್ವಾಮಿ, 11 ಥರ ಮಾಲ್ ಐತೆ ಇದರಲ್ಲಿ.
ಹಾಂ ಹಾಂ
ಹಣಸಿನ್ಕಾಯಲ್ಲಿ 11 ಥರದ್ದೈತೆ. ಕೆಂಪು ಐತೆ, ಅರಿಶಿನ ಐತೆ, ವೈಟ್ ಐತೆ, ಬಿಸ್ಕೆಟ್ ಐತೆ.
ಹ್ಞೂ
ಕಲರ್ ಕಲರ್ ಹಣಸಿನ ತೊಳೆ ಬರುತ್ತೆ. ಅದು ಕಲರಿನ ಮೇಲೆ ಡಿಮ್ಯಾಂಡ್ ಆಗುತ್ತೆ ವ್ಯಾಪಾರ. ಈಗ ರೆಡ್ ಇರುತ್ತೆ, ಭಾಳ ರೇಟ್ ಐತೆ.
ಹಾಂ ಹಾಂ ಹಾಂ
ಅರಿಶಿನ ಇರುತ್ತೆ, ಅದು ಸ್ವಲ್ಪ ಕಡಿಮೆ ಇರುತ್ತೆ. ವೈಟ್ ಇರುತ್ತೆ, ಅದು ಫುಲ್ ಕಡಿಮೆ ಇರುತ್ತೆ.
ಹೌದು.
ಆ ಥರ ಐತೆ ಮಾಲು.
ಇನ್ನೊಂದು ಸಿದ್ಧಾಲ್ಸು ಅಂತ ಅದು ಫೇಮಸ್ ಆಗೈತಲ್ಲ ಅದು ಅದು ಹಾಂ, ಹೌದಾ?
ಹಾಂ, ಸಿದ್ದು ಹಣಸು ಐತೆ, ಅದು ಐತೆ ಮೇಡಮ್, ಇಲ್ಲೇ ಐತೆ, ಮುಂದೆ 2 ಕಿಲೋಮೀಟ್ರಲ್ಲಿ ಐತೆ, ಕಚ್ಚನಹಳ್ಳಿ ಅಂತ, ಸಿದ್ದು ಹಳಸು ಅಂತ.
ಕಂಚನಹಳ್ಳಿ ಅವ್ರದ್ದು ಅಲ್ಲೇ ತೋಟ ಏನಲ್ವಾ ಅವ್ರದ್ದು?
ಹಾಂ ಹಾಂ, ಸಿದ್ದಪ್ಪರ್ದು ಇಲ್ಲಿ ಕಚ್ಚನಹಳ್ಳಿ ತೋಟ ಮಾಡ್ಯಾವ್ರೆ, ಸಿದ್ದು ಹಣಸು ಅಂತ.
ಹಾಂ ಹಾಂ, ಹೌದಾ?
ಈಗ ಅದನ್ನೆಲ್ಲ ಬೀಜ ತಗೊಂಡೋಗ್ಬಿಟ್ಟು ಎಲ್ಲರೂ ತಳಿ ಮಾಡ್ಬಿಟ್ಟಾರ ಬಿಡ್ರಿ.
ಅದೇ ಅದೇ ಅದಕ್ಕೆ ಕೇಳಿದ್ದು. ಅದು ಫುಲ್ ಫುಲ್ ಫೇಮಸ್ ಆಗ್ಬಿಟ್ಟೈತೆ ಸಿದ್ಧಾಲ್ಸು ಅಂತಂದು.
ಹಾಂ, ಎಲ್ಲ ತೊಲೋ ಐತೆ ಅದೀಗ ಫೇಮಸ್ ಆಗತ್ತೆ. ಈಗ ಅದಕ್ಕಿಂತ ಚೆನ್ನಾಗಿರೋ ಟೇಸ್ಟು ಬರುತ್ತೆ ಸಿದ್ದು ಹಳಸಲ್ಲಿ.
ಹಾಂ
ಅದರಲ್ಲೇ ಕ್ರಾಸಿಂಗ್ ಮಾಡ್ಯಾವ್ರೆ, ಅದ್ರ ಅವರೇ ತಲೆ ಗಿಡ ತಗೊಂಡೋಗಿ ಎಲ್ಲ ಹಾಕ್ಯವ್ರೆ, ಎಲ್ಲ ಚೆನ್ನಾಗಿ ಬತ್ತೈತೆ ಕಾಯಿ.
ಹಾಂ ಹಾಂ
ಅದರಲ್ಲಿ ಚಿಕ್ಕ ಗಿಡನೇ ಬೆಳೆ ಆಗುತ್ತೆ, ಚೆನ್ನಾಗೈತೆ
ಹಾಂ. ಎಷ್ಟು ವರ್ಷಕ್ಕೆ ಬೈತು ಅದು? ಒಂದು ಗಿಡ ಇಕ್ಕಿರುವಾಗ ಒಂದು 5 ವರ್ಷ, 3 ವರ್ಷಕ್ಕೇನೆ?
ಸ್ವಾಮಿ. 3 ವರ್ಷಕ್ಕೆ ಬೆಳೆ ಬಿಡುತ್ತೆ, 3 ವರ್ಷಕ್ಕೆ ಬೆಳೆ ಬಿಟ್ಬಿಡುತ್ತೆ ಸಿದ್ದು ಹಳಸು.
ಪರವಾಗಿಲ್ಲ.
ಅದು ಇದು ಮಾಡ್ತಾವ್ರೆ, ನಾಟಿ ಮಾಡಿ ಪಾಕೆಟ್ ಮಾಡ್ತಾರೆ.
ಹಾಂ ಹಾಂ,
ಅದರಿಂದ ಅದು 3 ವರ್ಷಕ್ಕೆ ಬೆಳೆ ಬಿಡುತ್ತೆ.
ಸರಿ ಸರಿ.
ಈಗ ಅವರು 150 ಗಿಡ ಹಾಕ್ಯವ್ರೆ, ಚಿಕ್ಕ ಚಿಕ್ಕ ಗಿಡನೇ ಬೆಳೆ ಆಯ್ತು, ಚೆನ್ನಾಗೈತೆ.
ಹಾಂ, ವಾ. ಹ್ಞೂ.
ಇವಾಗ ಇದೆಲ್ಲ ನಿಮ್ಮದೇನಾ?
ಹ್ಞೂ ಸ್ವಾಮಿ, ಇದೆಲ್ಲ ನಮ್ದು. ಇದು 110 ಕಾಯಿ ಐತೆ.
ಎಷ್ಟು? ಹಾಂ, 12,000.
12,000 ಹೇಳ್ತಾ ಇದೀನಿ. 12,000.
ಇನ್ನೂ ಆಗಿಲ್ಲ ಯಾರಿಗೂ.
ಇನ್ನು ಯಾರಿಗೂ ಆಗಿಲ್ಲ. 9,500 ಕೇಳ್ತಾವ್ರೆ ಬುದ್ಧಿ.
ಎಷ್ಟೊತ್ತಿಗೆ ಆಗ್ಬೋದು ಇದು?
ಸ್ವಾಮಿ, ಈ ವ್ಯಾಪಾರಸ್ಥರು ಬಂದಂಗೆ ಗಿರಾಕಿಗಳು ಬಂದಂಗೆ.
ಹಾಂ, ಸಾಯಂಕಾಲ ಆದರೂ ಆಗ್ಬೋದು.
ಹಾಂ, ಸಾಯಂಕಾಲ ಆದರೂ ಆಗ್ಬೋದು.
ಇವತ್ತು ಆಗಿಲ್ಲ ಅಂದರೆ ನಾಳೆ
ನಾಳೆ ಇರುತ್ತಲ್ಲ, ಸಾಯಂಕಾಲ ತನಕ ಇರುತ್ತೆ.
ಇಲ್ಲೇ ಬಿಟ್ಟೋಗಿರ್ತೀರಾ ಏನು ತಗೊಂಡೋಗ್ತೀರಾ?
ಸ್ವಾಮಿ, ಒಂದು ಕಾಯಿ ಯಾರೋ ಇಲ್ಲಿ ಕದ್ದು ಹೊತ್ಕೊಂಡು ಹೋಗಾರ ಇರಲ್ಲ, ಎಲ್ಲ ಇಲ್ಲಿರೋದೆ.
ಮತ್ತೆ ಇಲ್ಲೇ ಬಿಟ್ಟೋಗೋದು? ಹಾಂ ಹಾಂ, ಇಲ್ಲೇ ನೈಟ್ ಇಲ್ಲೇ ಇರ್ತೀರಾ, ಮಲಗಿರ್ತೀರಾ?
ಮಾರ್ಕೆಟಲ್ಲಿ ಜನ ಇರ್ತೀವಲ್ಲ, ಯಾವಾಗಲೂ ಇಲ್ಲೇ. ಹಾಂ, ಇಲ್ಲೇ ಇರ್ತೀವಿ
ಹೌದಾ?
ಬರೀ. ಚೌಡರಲ್ಲಿ ಕಳ್ತನ ಗಿಳ್ತನ ಅವೆಲ್ಲ ನಡೆಯಲ್ಲ ಬಿಡಿ.
ಸರಿ ಸರಿ ಸರಿ.
ನನ್ನ ಕಾಯಿ ಹೆಂಗೈತೆ ಪಕ್ಕದ ಕಾಯಾರು ನೋಡ್ಕೊಂತ ಇರ್ತಾರೆ, ಪಕ್ಕದ ಕಾಯಾರು ಹೋದಾಗ ನಾವು ನೋಡ್ಕೊಂತಿರ್ತೀವಿ.
ಹೌದಾ?
ಆ ಥರ ಡಿಮ್ಯಾಂಡ್ ಐತೆ ಸ್ವಾಮಿ.
ಹಾಂ, ಹ್ಞೂ, ಸರಿ ಅಣ್ಣ.
ಆಯ್ತು.
ಅಲ್ಲೇ ನೀವು ವ್ಯಾಪಾರ ಮಾಡಿರೋದಣ್ಣ ಇದು? ಯಾವ ಊರು ನಿಮ್ಮದು?
అనంతపూర్.
ಹಾಂ, ಅನಂತಪುರ, ಆಂಧ್ರನಾ?
అనంతపూర్, ఆంధ్ర.
ಆಂಧ್ರ. ಎಷ್ಟು ಕಾಯಿ ತಗೊಂಡಿರೋದು?
ಹಾಂ,
ಎಷ್ಟು ಕಾಯಿ ತಗೊಂಡಿದ್ದೀರಾ? ಟೋಟಲ್ ಎಷ್ಟು ಕಾಯಿ ಇದೆ?
150.
150. ಎಷ್ಟಾಯ್ತು ರೇಟು?
ರೇಟ್ ಎಂತಪ್ಪ?
ರೇಟ್ ಏನಾಯ್ತು
రేటా 13,000.
ಅಂದರೆ 17,000.
13,000, 13,000,
17,000, 17,000.
13,000.
13? ನೀವಾ? ಎಷ್ಟು ತಗೊಂಡಿರೋದು?
ಹಿಂದಿ
మార్కెట్ మీద మోసం జరిగింది.
ಸೊ 3,000 ಕೇಳಿದ ದುಡ್ಡು ಕೊಟ್ಟಿಲ್ಲ. ಈಗ ಆಗುತ್ತ ಹೋಗಿ ಕೇಳು. 2,700 ರೂಪಾಯಿ ಕೊಡ್ತೀಯ ಫೈನಲ್ಲು. ಹಾಂ, 2,700 ರೂಪಾಯಿ ಬಿಡತ್ತ ಹೇಳಿದಿನಂತ.
700.
ಹೋಗ ತೊಡೆ 600 ಹೇಳಿದ್ದೀನಂತ. ಹೋಗ ಹೋಗ 600 ಅಂತ ಹೊಡಿ. ಹೋಗತ್ತ ಹೋಗ್ಲತ್ತ. ಪೈಸೆ ಪೈಸೆ ದುಡ್ಡು ಕೊಡು. ಏಯ್ ಮಾಲ್ ಹಚ್ಚ ಮಾಲ್ ರೀ, ಲೋಕಲ್ ಮಾಲೆ 2 ಕಿಲೋಮೀಟ್ರ್. ಇಲ್ಲಿ ನೋಡ ಮಾಲ್ ಲೇ. ಇವೆಲ್ಲ ಅವೇ, ಇವೆಲ್ಲ ಅವೇ. ಇದು ಸೂಪರ್ ಆಗೈತೆ ಕಣ. ಇದೇನಾಯ್ತಾ ಮಾಲು ನೋಡುವ, ಚಾಕಿದ್ರ ಹಾಕೋ.
ಹ್ಞೂ ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ. ಅಮ್ಜದ್.
ಹಾಂ, ಅಮ್ಜದ್.
ಅಮ್ಜದ್.
ಎಲ್ಲಿಂದ ಬಂದಿರೋದು ನೀವು?
ದಾವಣಗೆರೆ.
ದಾವಣಗೆರೆಯಿಂದ. ಯಾವಾಗ ಬೆಳಿಗ್ಗೆ ಬಂದಿದ್ರಾ?
ಹಾಂ,
ವಾರ ವಾರ ಬರ್ತಿರ್ತಾರೆ ಅಲ್ಲಿಗೆ? ಇದೇ ಬಿಸ್ನೆಸ್ ನಿಮ್ದು, ಹಳಸಿನ್ಕಾಯಿ ಮಾರೋದು. ಎಷ್ಟಕ್ಕೆ ತಗೊಂಡಿದ್ದೀರಿ ಇದೆಲ್ಲ ಟೋಟಲು?
ಟೋಟಲ್ ಒಂದು 12,000 ರೂಪಾಯಿ ಆಗಿದೆ.
12,000 ರೂಪಾಯಿ. ಎಷ್ಟು ಕಾಯಿ ಐತೆ ಟೋಟಲ್ ಇದು?
ಒಂದು 120, 130.
120. 120 ಕಾಯಿ 12,000ಕ್ಕೆ ಡೀಲ್ ಆಗಿದೆ ನೋಡಿ. ಇದು 120 ಕಾಯಿ. ಇದು ನಿಮ್ಮದೇನಾ?
ಹ್ಞೂ, ಮಾತಾಡಿ.
ಅದು ಅವ್ರದ್ದಾ? ಹೌದಾ?
ಇದೇ ಮುಬಾರಕ್ ಬರ್ತದೆ.
ನಿಮ್ದು ಯಾವ ಊರು?
ನಮ್ಮದು ದಾವಣಗೆರೆನೇ.
ನಿಮ್ಮದು ದಾವಣಗೆರೆನಾ? ನಿಮ್ಮ ಹೆಸರು?
ಹಾಂ, ಮುಬಾರಕ್.
ಮುಬಾರಕ್. ಎಷ್ಟು ಕಾಯಿ ಇದೆ ಟೋಟಲ್ ಇದು?
ಒಂದು 150 ಐತಿ.
150 ಕಾಯಿ. ಎಷ್ಟು ತಗೊಂಡಿದ್ದೀರಾ?
ಇದು 8,000ಕ್ಕೆ.
ಹಾಂ, 8,000ಕ್ಕೆ. ಪ್ರತಿ ವಾರ ಬರ್ತಿರ್ತೀರಾ?
ಹಾಂ, ವಾರ ವಾರ ಬರುತ್ತೆ.
ಇವಾಗ ಹಳಸಿನ್ಕಾಯಿ ಬಿಸ್ನೆಸ್ ಮುಗಿದ್ಮೇಲೆ ಏನು ಮಾಡ್ತೀರಾ ಬಿಸ್ನೆಸ್ಗೆ?
ಕಲ್ಲಂಗಡಿ ಹಣ್ಣು, ಪಪ್ಪಾಯಿ, ಪೈನಾಪಲ್ ಕಟ್ ಮಾಡ್ತೇವೆ.
ಕಲ್ಲಂಗಡಿ ಹಣ್ಣು, ಓ ಆ ಥರ. ಸೌತೆಕಾಯ್ದು?
ಸೌತೆಕಾಯಿ ಇಲ್ಲ, ಬರೀ ಪೈನಾಪಲ್, ಪಪ್ಪಾಯಿ, ಕಲ್ಲಂಗಡಿ 3 ಐಟಮ್.
ಸೌತೆಕಾಯಿ ಇಲ್ಲ, ಕಲ್ಲಂಗಡಿ ಹಣ್ಣು. ಇವಾಗ ಇದು 3 ತಿಂಗಳು ಮಾತ್ರ ಇದು ಹಳಸಿನ್ಕಾಯಿ.
ಹಾಂ, 3-4 ತಿಂಗಳ ಮಾಡ್ತೇವೆ.
ಇವಾಗ ತಗೊಂಡೋಗ್ತಾ ಇರೋದೇನಾ?
ಹಾಂ, ಹೋಗ್ತಾ ಇರೋದು.
ಇವತ್ತಾ ನಾಳೆನಾ ತಗೊಂಡೋಗೋದು?
ನಾಳೆ.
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 ಆದರೆ ರಾತ್ರಿ ಹೋಗ್ತೇವಿ, ಇಲ್ಲಾಂದ್ರೆ ಬೆಳಗ್ಗೆ ಹೋಗ್ತೇವಿ.
ಹೌದಾ?
ಒಟ್ಟು ನಾಳೆ ಲೆಕ್ಕ.
ನಿಮ್ಮ ಹೆಸರು?
ಕರೀಂ ಖಾನ್.
ಕರೀಂ ಖಾನ್. ನೀವು ಮೂರು ಜನ ಒಂದೇ ಒಂದೇ ಗಾಡೀಲಿ ಬಂದಿದ್ದೀರಾ?
ಇಲ್ಲ, ನಾವು ಅವ್ರು ಬೇರೆ, ನಾವು ಬೇರೆ.
ದಾವಣಗೆರೆನೇ ಅಂದರೆ ಬೇರೆ ಬೇರೆ.
ಅಕ್ಕಪಕ್ಕ ಊರು.
ಅಕ್ಕಪಕ್ಕ.
ಹ್ಞೂ, ಸರಿ ಸರಿ ಸರಿ.
ಊರಿಲ್ಲ, ಮನೆ ಪಕ್ಕ, ಅಕ್ಕಪಕ್ಕ ಅದು.
ದಾವಣಗೆರೆಯಲ್ಲೇ ಹಾಕ್ತೀರಾ ನೀವು?
ದಾವಣಗೆರೆಯಲ್ಲಿ ಕರೀಂ ಸಾಬ್ರು.
ಹಾಂ.
ಗಿಲಾಸ್ ಬಿಲ್ಡಿಂಗು.
ಹಾಂ.
ಆ ಥರ ಕೊಯ್ಯೋದು.
ಹಾಂ.
ತಗೊಳೋದು ಒಂದನೇ ನಂಬರ್ ಮಾಲು.
ಹಾಂ.
ರೇಟ್ ಎಷ್ಟಾರ ಆಗಲಿ.
ಓಕೆ.
ನಾವು ಮಾರೋದು, ಬಿಸಿ ಮಾರೋದು ನಾವೇ.
ಹಾಂ.
ಒಳ್ಳೆ ಹಲಸಿನಕಾಯಿ ಬೆಲೆಗೆ ತಗೊಂತೀವಿ, ಒಳ್ಳೆ ರೇಟಿಗೆ ಮಾರ್ತೀವಿ.
ಮಾರ್ತೀವಿ.
ದಾವಣಗೆರೆ.
ಸರಿ ಸರಿ ಸರಿ. ಇವಾಗ ಇದು ಎಷ್ಟು ದಿನ ಖಾಲಿ ಆಗುತ್ತೆ ಅಲ್ಲಿ ದಾವಣಗೆರೆಯಲ್ಲಿ? ಒಂದು ವಾರ ಖಾಲಿ ಆಗ್ಬಿಡುತ್ತಾ?
ಹಾಂ.
ಆಗ್ತೈತಿ, ಉಳಿತೈತಿ, ಹೇಳೋಕ್ಕಾಗಿಲ್ಲ ಅಷ್ಟೇ.
ಉಳಿತು.
ಮತ್ತೆ ವ್ಯಾಪಾರ ಆದರೆ 2 ದಿವ್ಸಕ್ಕೆ ಕೊಯ್ತೀವಿ.
ಅದೇ ಅದೇ ಅದೇ. ಮುಗೀತು.
ಹೋಜ್
ವ್ಯಾಪಾರ ಆದರೆ 8 ದಿವ್ಸ ಕೊಯ್ತೀವಿ.
ಇಲ್ಲ ಅಂದರೆ ಆಗಲ್ಲ.
ಹಾಂ, ಅಷ್ಟೇ. ಮತ್ತೆ ಹೇಳೋಕ್ಕಾಗಿಲ್ಲ ಸರ್.
ಅದು ಹಣ್ಣಲ್ಲ, ಎಷ್ಟು ದಿನ ಬೇಕಾದ್ರೂ.
ಇಡೋಕ್ಕಾಗಂಗಿಲ್ಲ ಹಣ್ಣಾದ್ಮೇಲೆ.
ಜಾಸ್ತಿ ದಿನ ಬಿಟ್ಟರೆ ಕೊಳ್ತೋಗ್ಬಿಡುತ್ತೆ.
ಹಾಂ, ಕೊಳ್ತೈತಿ.
ಇದು ಪ್ರಾಬ್ಲಮ್ಮು.
ಆಮೇಲೆ ಏನಪ್ಪ, ಲಾಸ್ಟ್ ಸೀಸನ್ ಇಲ್ಲಾಗೆ ಭಾರಿ ರೇಟು.
ಹಾಂ. ಹಾಂ.
ನೋಡಿರಿ, ಈಗ 10 ಹಲಸಿನಕಾಯಿ ತಗೊಂಡೀನಿ, 300 ರೂಪಾಯಿ.
ವಾ.
300 ರೂಪಾಯಿ ಹಣ್ಣು ಬಿತ್ತು. ಇದು ಬಂತು.
ಹಾಂ.
ಹ್ಞೂ, ಇದು 10 ಕಾಯಿ 300 ರೂಪಾಯಿ, 3000 ರೂಪಾಯಿ.
ಅಯ್ಯಪ್ಪ, 10 ಕಾಯಿಗೆ 300 ರೂಪಾಯಿ.
3000.
3000.
ಹಾಂ.
ಅಲ್ಲಿಗೆ ಇದರಲ್ಲಿ ಇಲ್ಲ, 2-3 ದಿನದಲ್ಲಿ ಖಾಲಿ ಆದರೆ ನಿಮಗೆ ಲಾಭ. ಜಾಸ್ತಿ ಸಾಯ್ತು ಅಂದರೆ, ಕೆಟ್ಟೋಯ್ತು ಅಂದರೆ ವೇಸ್ಟು, ಲಾಸು.
ಹಣ್ಣಾದಿ ಕೆಲ್ಬಿಟ್ರೆ ಆಯಿತು, ಮತ್ತೇನಿಲ್ಲ. ಎಸೆ ಬತ್ತೆ ಕೇಳೋಂಗಿಲ್ಲ, ದುಡಿತೀವಂತ ಏನು ಬರೋಂಗಿಲ್ಲ.
3-4 ದಿವಸದಾಗ ಸೇಲ್ ಮಾಡಲೇಬೇಕು.
ಹಾಂ, ಲಾಸೆ 3-4 ದಿವಸದಲ್ಲಿ ಆದರೆ.
ಇಲ್ಲ ಅಂದರೆ ಲಾಸೆ. ವ್ಯಾಪಾರ ಆಗ ಮಳೆ ಗಿಳೆ ಹಿಡ್ಕೊಂಡಿದ್ರೆ ಲಾಸೆ.
ಅದು ಲಾಸೆ, ಜನ ಬರಲ್ಲ. ಹ್ಞೂ, ಸರಿ ಯಜಮಾನ್ರಿ.
ಈಗ ಬೈತಾನೆ ಅಲ್ಲಿ ನೋಡ್ಕೊಂಡು ಹೋದ. ಈಗ ನನ್ ಕೊಟ್ರೆ ಏನಾಯ್ತು ಅಂತ.
ಆಗಳ ಅದ್ಕೆ ಮಾಡಕ್ಕಾಗತ್ತೆ? ಅವ್ನಿಗೆ ಯೋಗ ಇರಲ್ಲ, ಸಿಕ್ಕಿಲ್ಲ. ಇವ್ನಿಗೆ ಯೋಗ ಐತೆ, ಸಿಕ್ಕಿಲ್ಲ.
ಹಲೋ, ನೋಡ್ ಟ್ರಿಪ್ಪಲ್ ಅವನಿಗೆ ಕೊಟ್ಟಿದ್ದು.
ಎಷ್ಟು ಕಾಯಿ ಐತಿ ಇದು?
120 ಕಾಯಿ.
120 ಕಾಯಿ ಐತೆ. ಏನು ರೇಟ್ ಹೇಳ್ತಿದ್ದೀರಾ?
ರೇಟ್ 15,000 ಹೇಳ್ತಾ ಇತ್ತು.
ನಿಮ್ಮ ಹೆಸರು?
ಶಿವಣ್ಣ.
ಯಾವೂರು ನಿಮ್ಮದು?
ನಮ್ಮದು ಕಲ್ಲೂರು ಕ್ರಾಸ್.
ಕಲ್ಲೂರು ಕ್ರಾಸ್. ಓ ಅಯ್ಯೋ,
ಬರ್ರಿ ಬರ್ರಿ ಅಣ್ಣ, ಬರ್ರಿ ಅಣ್ಣ, ಮಾಡ್ಕೊಡ್ರಿ ಅಣ್ಣ ವಿಡಿಯೋ. ನಿಧಾನ ನಿಧಾನ.
ಹ್ಞೂ, ಇದು ಸಖತ್ ದಪ್ಪ ಐತಪ್ಪ ಕಾಯಿ ಅಲ್ವಾ? ಇಲ್ಲಿರೋ ಮಾಲ್ಗಳಿಗೆಲ್ಲ ಇದೆ ಚೆನ್ನಾಗಿರಂಗೈತೆ ಮಾಲು, ಸಖತ್ತಾಗೈತೆ.
ಸೈಜ್ ಐತಣ್ಣ ಕಾಯಿ. ಸೈಜ್ ಐತೆ.
ಅಲ್ಲೆಲ್ಲ ನೋಡಿ ಎಷ್ಟು ಎಳೆವು.
ಕಮ್ಮಿ ಎಳೆವು. ಸೈಜ್ ಐತೆ ಕಾಯಿ.
ನಿಮ್ಮ ಹೆಸರು?
ವಸೀಮ್.
ಅಸೀಮ್. ನಿಮ್ಮದು ಯಾವೂರು?
ನಮ್ದು ಕಲ್ಲೂರು ಕ್ರಾಸ್.
ಕಲ್ಲೂರು ಕ್ರಾಸ್. ಇಬ್ಬರು ಜೊತೇಲಿ ಬಂದಿರೋದಾ? ಅಪ್ಪ ಮಗ.
ಅಲ್ಲ ಅಲ್ಲ, ಬೇರೆ ನಾವು ಬಾಡಿಗೆ, ನನ್ನ ಗಾಡಿ, ಅವರು ಓನರ್ ಅವರೇ.
ಬೇರೆ ಬಾಡಿಗೆ. ಹಾಂ, ಓನರ್ ಅವರು, ನೀವು ಬಾಡಿಗೆ ಬಂದಿರೋದು.
ನಾವು ಬಾಡಿಗೆ.
ಇವತ್ತು ಜಾಸ್ತಿ ಬಂದೈತಾ ಕಾಯಿ, ಕಮ್ಮಿನಾ?
ಕಮ್ಮಿನೇ ಅಣ್ಣ, ಜಾಸ್ತಿ ಏನು ಬಂದಿಲ್ಲ, ಗಾಡಿನೇ ಕಮ್ಮಿ.
ಕಾಯಿ ಕಮ್ಮಿ ಬರ್ತಾ ಇರೋದು, ಕಾಯಿ ಮುಂಚೆ ತರ ಬರ್ತಾ ಇಲ್ಲ.
ಕಾಯಿ ಕಮ್ಮಿ, ಡಿಮ್ಯಾಂಡ್ ಆಗ್ಬಿಟ್ಟೈತೆ.
ಹಾಂ,
ಕಾಯಿ ಸಿಗ್ತಾ ಇಲ್ಲ, ಎಷ್ಟು ಹುಡುಗರು ಸಿಗ್ತಾ ಇಲ್ಲ ಕಾಯಿ.
ಅದೇ ಸೀಸನ್ ಕಮ್ಮಿ ಆಗ್ತೈತಲ್ಲ, ಇನ್ನೊಂದು ತಿಂಗಳು ಅಷ್ಟೇ ಅಲ್ವಾ?
ಸೀಸನ್ ಕಮ್ಮಿ ಆಗ್ತೈತೆ. ಹ್ಞೂ, ತಿಂಗಳು ನಡೆಯಲ್ಲ, ಇನ್ನು ಕಮ್ಮಿನೇ.
ಹಾಂ, ಹೌದಾ?
ಸಿಕ್ಕರೆ ಸಿಗ್ತಾವ, ಇಲ್ಲ ಅಂದ್ರೆ ಇಲ್ಲ ಅಣ್ಣ. ಕಾಯಿ ಕಮ್ಮಿ ಆಗ್ಬಿಟ್ಟವೆ.
3 ತಿಂಗಳು, ಇನ್ನೆರಡು ವಾರ ಅಷ್ಟೇ.
ಇನ್ನು 2 ವಾರ ನಡೀದ್ರೆ ನಡಿಬೋದು ಅಷ್ಟೇ.
ವಾ
ಕಾಯಿನೇ ಇಲ್ಲ, ಎಲ್ಲ ಎಷ್ಟು ಊರು ಸುತ್ತರೂ ಕಾಯಿ ಇಲ್ಲ.
ವಾ, ಅದೇನೇ ಸೀಸನ್ ಮುಗೀತಲ್ಲ.
ಹ್ಞೂ, ಎಲ್ಲೂ ಕಾಯಿನೇ ಸಿಗ್ತಾ ಇಲ್ಲ, ಭಾರಿ ಡಿಮ್ಯಾಂಡ್ ಆಗೈತೆ ಕಾಯಿಗೆ.
ಅದೇ ಕಾಯಿ ಜಾಸ್ತಿ ಬಂದರೆ ರೇಟ್ ಕಮ್ಮಿ ಆಗುತ್ತೆ, ಕಾಯಿ ಕಮ್ಮಿ ಬಂದರೆ ರೇಟ್ ಜಾಸ್ತಿ ಆಗುತ್ತೆ ಅಷ್ಟೇ.
ಹ್ಞೂ, ಕಾಯಿನೇ ಇಲ್ಲ, ಅವಾಗ ರೇಟು ಇಲ್ಲ, ಏನು ಮಾಡ್ತೀರಾ? ಅಷ್ಟೇ ಆಗಿರೋದು.
ಏನು ಮಾಡೋಕ್ಕಾಗಲ್ಲ. ಜಾಸ್ತಿ ಬಂದಷ್ಟು ರೇಟ್ ಕಮ್ಮಿನೇ. ಅದು ಎಲ್ಲೋದ್ರೂ ಅಷ್ಟೇ, ಇದೆ ಅಂತಲ್ಲ.
ಹ್ಞೂ, ಎಲ್ಲೋದ್ರು ಅಷ್ಟೇ ಅಣ್ಣ, ಅಷ್ಟೇ, ಅದೇ ಅಷ್ಟೇ ಅಷ್ಟೇ.
ಕಲ್ಲಂಗಡಿ ಹಣ್ಣಾಗಲಿ ತೆಂಗಿನಕಾಯಿ ಆಗಲಿ ಎಲ್ಲ ಅಷ್ಟೇ.
ಏ, ತೆಂಗಿನಕಾಯಿ ರೇಟು ಐತಿ ಈಗ.
ಮಾಲ್ ಜಾಸ್ತಿ ಬಂದಷ್ಟು ರೇಟ್,
22 ರೂಪಾಯಿ ಐತಿ ತೆಂಗಿನಕಾಯಿ ರೇಟು.
ಮಾಲ್ ಜಾಸ್ತಿ ಬಂದರೆ ರೇಟ್ ಕಮ್ಮಿ ಆದೇ ಆಗ್ತೈತೆ.
ಹ್ಞೂ, ಐತೆ ತೆಂಗಿನಕಾಯಿ ರೇಟ್ ಈಗ.
ಹ್ಞೂ, ಇವಾಗ ಇನ್ನೂ ಇದ್ರೆ ರೇಟ್ ಆಗಿಲ್ವಾ ಇದು?
ಇನ್ನೂ ಆಗಿಲ್ಲ ಅಣ್ಣ, ಗಾಡಿ ಸೇಲ್ ಆಗಿಲ್ಲ.
ಇದಿನ್ನೂ ರೇಟ್ ಆಗಿಲ್ಲ. ಇನ್ನು 10, 10:30 ಕೇಳಿರೋ, ಕೊಟ್ಟಿಲ್ಲ.
ಹೌದೇನು?
ನಾವು 15 ಹೇಳ್ತಾ ಇದ್ದೀವಿ, 15,000.
ಹ್ಞೂ, ಇವತ್ತು ಸೇಲ್ ಆಗಿಲ್ಲ ಅಂದರೆ ನಾಳೆ ನಾಳೆ
ಹ್ಞೂ, ನಾಳೆ ಇವತ್ತು ಸಂಜೆ ತನಕ ಇರುತ್ತೆ ಮಾರ್ಕೆಟು.
ನಾಳೆ ಸಂತೆ, ನಾಳೆನೂ ಇರುತ್ತೆ.
ಹಾಂ,
ನಾಳೆನೂ ಇರುತ್ತೆ.
ಇವಾಗ ಇದು ತಗೊಂಡೋಗ್ತೀರಾ ಸಾಯಂಕಾಲ? ಹಾಂ, ಇಲ್ಲಿ.
ಇಲ್ಲ, ಇವು ಗಿರಾಕಿಗಳು ಇನ್ನೂ ಬರ್ತಾರೆ, ಈಗ ಬರ್ತಾರೆ ಗಿರಾಕಿ.
ಇನ್ನು ಗಿರಾಕಿಯವರೇ ಬರ್ತಾರೆ,
ಹೌದೇನು? ನಾಳೆ ಸಾಯಂಕಾಲದವರೆಗೆ ಇರುತ್ತಲ್ವ?
ಹ್ಞೂ, ನಾಳೆ
ಮಾರ್ಕೆಟ್ ಇರುತ್ತೆ.
ಗುರುವಾರ
ಮಧ್ಯಾಹ್ನ ಗಂಟೆ ಇರುತ್ತೆ.
ಬೆಳಿಗ್ಗೆ ಸ್ಟಾರ್ಟ್ ಆದರೆ ನಾಳೆ ಶುಕ್ರವಾರ
ಬುಧವಾರ ನೈಟಿಂದಲೇ ವ್ಯಾಪಾರ.
ಬುಧವಾರ ನೈಟ್ ಸ್ಟಾರ್ಟ್ ಆದರೆ ಶುಕ್ರವಾರ ಮಧ್ಯಾಹ್ನದವರೆಗೂ ಇರುತ್ತೆ.
ಹ್ಞೂ, ಶುಕ್ರವಾರ ಮಧ್ಯಾಹ್ನ.
ಹಾಂ, ಸರಿ ಅಣ್ಣ, ಆಯ್ತು. ನಿಮ್ದು ಯಾವೂರಣ್ಣ?
ಕಡಪ, ಕಡಪ ಜಿಲ್ಲಾ, ಆಂಧ್ರ.
ಕಡಪ ಜಿಲ್ಲಾ.
ಹಾಂ
ಅರೆ ತೊಗೊಂಡಿದ್ದೀರಿ ಇದೆಲ್ಲ?
ಹಾಂ, ವ್ಯಾಪಾರ.
ಎಂತ ಕಾಯಿಂದಿ, ಎಂತ ಕಾಯಿಂದಿದಿ ರೇಟು?
ರೇಟಾ? ಕೆತ್ತಾಪ high?
Punch.
क्या भैया वीडियो उठा दिए?
मैं यूट्यूबर ना, मोबाइल में आता है ना।
पहले भी एक जना बुढ़ा उठा लेके आया लो।
అవును.
कब है ऐसा?
इससे बहुत देर थी है अब भी गया।
हाँ, आते रहता है इधर, यूट्यूबर आते रहते हैं।
मैं हर जुमरात के दिन आता हूँ।
हाँ, तुम्हारा नाम क्या?
मेरा नाम मैनुद्दीन शेख मैनुद्दीन।
मैनुद्दीन शेख। కడప అయినా?
हाँ।
ఇప్పుడు పోతే ఎంత రోజు పోతారు? సాయంత్రం పోతారా కడపకి?
फाइव चले आते, नाइट में चले आते।
नैट में चले जाते हो।
इंशाल्लाह नाइट में चले।
ये मार्क क्यों कर रहे हैं?
वो मिल जाता है बोल के।
वो दो तीन जनों रहती हैं इसके पार्टनर्स, मिलना नहीं करके।
वो हाँ, चार तीन चार आते आदमी आते हैं ना, इसलिए हमारा कौन सा कौन सा कौन सा करके मार्क है, ये मार्क वाला, ये इसका मार्क नहीं है ना वो उसका।
मार्क नहीं तो मिल जाता, मार्क नहीं तो पूरा मिल जाता।
हाँ, अलग अलग है ऐसा मार्क ऐसा अच्छा रहेगा।
उना का वो मेरा है बोल के मार्क।
हाँ हाँ,
मेरा इंटू है। उना का एक नंबर का।
वो एक नंबर का।
गाड़ी वो AP 39 Bolero 2630।
ಕಡಪದಿಂದ ಬಂದಿದ್ದಾರೆ ಆಂಧ್ರ.
Kadapa district.
ಎಂತ అయింది టోటల్?
कितना है बा टोटल भैया?
कितना आता जी वो पूरा?
टोटल कितना है?
टोटल करते बोलो जी।
नहीं नहीं नहीं,
ये पूरा।
हाँ हाँ हाँ, और क्या?
एक आते
ये वो सभी जी, ये वो सभी है।
कितना है? 200 है, 300 है पूरा?
ये 60 फला।
हाँ, 60, 60।
कितने है 60?
पूरे कितने रहती हैं?
हाँ, क्या किलो है?
ಓಕೆ.
ये रंग लगाने खाता।
ಓಕೆ.
2620।
हाँ, 2620।
माल है देखो गाड़ी में भी।
हाँ।
अभी आधा माल।
कौन सा तुम्हारा कड़पा है ना?
हाँ, कड़पा डिस्ट्रिक्ट, पोदुटूर टाउन हमारा।
हाँ, एड्रेस बोलो पूरा।
हमारा एड्रेस, मेरा एड्रेस आपको नडुमपल्ली स्ट्रीट।
ಹಾಂ.
पोदुटूर।
ನೋಡಿ, ಕಡಪದಿಂದ ಬಂದಿದ್ದಾರೆ ತಗೊಂಡೋಗಕ್ಕೆ ಇಲ್ಲಿಂದ ಕರ್ನಾಟಕದಿಂದ. 6,500ಕ್ಕೆ ಡೀಲ್ ಆಗಿದೆ.